ಹಿಮಾಚಲ ಪ್ರದೇಶದಲ್ಲಿ BJP ಯವರಿಂದ ತಿರಂಗ ಯಾತ್ರೆಯನ್ನ ಮಾಡೋದಕ್ಕೆ ಒಂದಷ್ಟು ತಯಾರಿಗಳು ಕೂಡ ಆಗ್ತಾ ಇದೆ. ತಿರಂಗ ಯಾತ್ರೆಯಲ್ಲಿ ವಿಪಕ್ಷ ನಾಯಕರು ಕೂಡ ಭಾಗಿಯಾಗುವಂತಹ ಸಾಧ್ಯತೆ ಇದೆ. ತಿರಂಗ ಯಾತ್ರೆಯಲ್ಲಿ ನೂರಾರು ಜನ ಕೂಡ ಭಾಗಿಯಾಗ್ಲಿಕ್ಕಿದ್ದಾರೆ. ತಿರಂಗ ಯಾತ್ರೆಯನ್ನ ಮಾಡಬೇಕು ಹಿಮಾಚಲ ಪ್ರದೇಶದಲ್ಲಿ ಅನ್ನುವಂತಹ ಮಾತುಗಳು ಕೂಡ ಇದೀಗ ಕೇಳಿ ಬರ್ತಾ ಇರುವಂತದ್ದು. ಹಿಮಾಚಲ ಪ್ರದೇಶದಲ್ಲಿ BJP ಯಿಂದ ತಿರಂಗ ಯಾತ್ರೆಯನ್ನ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನ ಕೂಡ ಕೈಗೊಳ್ಳಲಾಗ್ತಾ ಇದೆ. ಅದರಂತೆಯೇ ಒಂದಷ್ಟು ತಯಾರಿಗಳು ಮತ್ತೆ ಒಂದಷ್ಟು ಮಾತುಕತೆಗಳು ಕೂಡ ಆಗ್ತಾ ಇರುವಂತದ್ದು. ತಿರಂಗ ಯಾತ್ರೆಯಲ್ಲಿ ನೂರಾರು ಜನ ಕೂಡ ಭಾಗಿಯಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಸಂದರ್ಭದಲ್ಲಿ ಈಗಿರುವಂತಹ ಆ ಪರಿಸ್ಥಿತಿಯಲ್ಲಿ ತಿರಂಗ ಯಾತ್ರೆಯನ್ನ ನಡೆಸೋದು ಹೇಗೆ ಮತ್ತೆ ಯಾವ ರೀತಿಯಾಗಿ ಪ್ಲಾನ್ಗಳಾಗತ್ತೆ ಅನ್ನೋದು ಪ್ರಶ್ನೆಯಾಗಿರುವಂಥದ್ದು. ಯಾಕೆಂತಂದ್ರೆ ಯಾವಾಗ ಬೇಕಾದ್ರೂ ಅಟ್ಯಾಕ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಮುನ್ನೆಚ್ಚರಿಕಾ ಕ್ರಮವನ್ನ ಕೂಡ ತೆಗೆದುಕೊಳ್ಬೇಕಾಗತ್ತೆ. ರಿಸ್ಕ್ ಅನ್ನ ತೆಗೆದುಕೊಳ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇರುವಂತದ್ದು. ನೋಡಿ, ಈ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಹಿಮಾಚಲ ಪ್ರದೇಶದಲ್ಲಿ BJP ಯಿಂದ ತಿರಂಗ ಯಾತ್ರೆಯನ್ನ ಮಾಡ್ಲಾಗ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಬಟ್ ಆದ್ರೆ ಫುಲ್ ಎಲ್ಲ ಸೆಕ್ಯೂರಿಟಿಯನ್ನ ಕೂಡ ಕೊಡ್ಲಾಗಿರುವಂತದ್ದು, ಹೈ ಅಲರ್ಟ್ ಕೂಡ ಮಾಡ್ಕೊಳ್ಳಲಾಗಿದೆ. ಯಾವುದೇ ತೊಂದರೆಗಳು ಕೂಡ ಆಗಬಾರ್ದು, ಯಾವುದೇ ಅಹಿತಕರ ಘಟನೆಗಳು ಕೂಡ ನಡೆಯದಂತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಎಚ್ಚರಿಕೆಯನ್ನ ಕೂಡ ವಹಿಸಿದೆ.
ये बहनों आग नहीं बुझानी, आगे जाके आराम से चलो।